ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.
ಶ್ಲೋಕ ನಲವತ್ನಾಲ್ಕು. ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತೀತ್ಯನುಶುಶ್ರುಮ್. ನಲವತ್ನಾಲ್ಕು. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ತಾನು ಕೇಳಿರುವ ಧಾರ್ಮಿಕ ನಂಬಿಕೆಯ ಬಗ್ಗೆ ಮಾತನಾಡುತ್ತಿದ್ದಾನೆ. ಓ ಜನಾರ್ದನ್, ಕೃಷ್ಣ, ಕುಟುಂಬದ ಸಂಪ್ರದಾಯಗಳನ್ನು ನಾಶಪಡಿಸುವವರು ಅನಿರ್ದಿಷ್ಟ ಕಾಲದವರೆಗೆ ನರಕದಲ್ಲಿ ವಾಸಿಸುತ್ತಾರೆ ಎಂದು ನಾನು ಕಲಿತವರಿಂದ ಕೇಳಿದ್ದೇನೆ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ಕುಲಧರ್ಮಗಳನ್ನು ನಾಶಪಡಿಸುವವರಿಗೆ ನರಕ ಪ್ರಾಪ್ತಿಯಾಗುತ್ತದೆ ಎಂದು ತಾನು ಕೇಳಿರುವುದಾಗಿ ಹೇಳುತ್ತಿದ್ದಾನೆ. ಅವನು ಧಾರ್ಮಿಕ ಗ್ರಂಥಗಳು ಮತ್ತು ಗುರುಗಳಿಂದ ಕಲಿತ ಜ್ಞಾನದ ಆಧಾರದ ಮೇಲೆ ಈ ಮಾತನ್ನು ಹೇಳುತ್ತಿದ್ದಾನೆ. ಅನುಶುಶ್ರುಮ್ ಎಂದರೆ ಕೇಳಿ ತಿಳಿದಿರುವುದು, ಉತ್ಸನ್ನ ಕುಲಧರ್ಮಾಣಾಂ ಎಂದರೆ ಕುಲಧರ್ಮವನ್ನು ನಾಶ ಮಾಡುವವರು. ಇದು ಕುಲಕ್ಷಯದಿಂದ ಕುಲಧರ್ಮನಾಶವಾಗಿ ನರಕ ಪ್ರಾಪ್ತಿಯಾಗುವ ಬಗ್ಗೆ ಹೇಳುತ್ತದೆ. ಸಾರಾಂಶ: ಈ ಶ್ಲೋಕವು ಅರ್ಜುನನ ಧಾರ್ಮಿಕ ನಂಬಿಕೆಗಳನ್ನು ಮತ್ತು ಪಿತೃಗಳಿಗೆ ಗೌರವವನ್ನು ತೋರಿಸುತ್ತದೆ. ಇದು ಕುಲಧರ್ಮಗಳ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಕುಲಕ್ಷಯವು ಧಾರ್ಮಿಕ ದೃಷ್ಟಿಯಿಂದ ಕೆಟ್ಟ ಪರಿಣಾಮಗಳನ್ನು ಉಂಟುಮಾಡುತ್ತದೆ ಎಂದು ಅರ್ಜುನನ ನಂಬಿಕೆಯಾಗಿದೆ. ಶ್ಲೋಕ ನಲವತ್ತೈದು. ಅಹೋ ಬತ ಮಹತ್ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತಾಃ. ನಲವತ್ತೈದು. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ತಾನು ಮತ್ತು ತನ್ನ ಸಹೋದರರು ಮಾಡಲು ಹೊರಟಿರುವ ಪಾಪದ ಬಗ್ಗೆ ದುಃಖಿಸುತ್ತಿದ್ದಾನೆ. ಅಯ್ಯೋ, ಭಯಾನಕ ಪರಿಣಾಮಗಳೊಂದಿಗೆ ಈ ಮಹಾಪಾಪವನ್ನು ಮಾಡಲು ನಾವು ನಮ್ಮ ಮನಸ್ಸನ್ನು ಹೊಂದಿದ್ದೇವೆ ಎಂಬುದು ಎಷ್ಟು ವಿಚಿತ್ರವಾಗಿದೆ. ರಾಜಭೋಗದ ಆಸೆಯಿಂದ ಪ್ರೇರಿತರಾಗಿ ನಾವು ನಮ್ಮ ಸ್ವಂತ ಬಂಧುಗಳನ್ನು ಕೊಲ್ಲುವ ಉದ್ದೇಶ ಹೊಂದಿದ್ದೇವೆ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ರಾಜ್ಯದ ಆಸೆಗಾಗಿ ತಮ್ಮ ಬಂಧುಗಳನ್ನು ಕೊಲ್ಲುವುದು ಮಹಾಪಾಪ ಎಂದು ಹೇಳುತ್ತಿದ್ದಾನೆ. ಇದು ರಾಜ್ಯದ ಆಸೆಗೋಸ್ಕರ ಬಂಧುಗಳನ್ನು ಕೊಲ್ಲಲು ಪ್ರಯತ್ನಿಸುತ್ತಿರುವ ಅರ್ಜುನನ ಮನಸ್ಸಿನಲ್ಲಿನ ಅತಿ ದೊಡ್ಡ ಸಂಕಟವನ್ನು ತೋರುತ್ತದೆ. ಶ್ಲೋಕ ನಲವತ್ತಾರು. ಯದಿ ಮಾಮ ಪ್ರತಿಕಾರಮಶಾಸ್ತ್ರಂ ಶಸ್ತ್ರಪಾಣಯ ಧಾರ್ತರಾಷ್ಟ್ರ ರಣೇ ಹನ್ಯುಸ್ತನ್ಮೇ ಕ್ಷೇಮತರಂ ಭವೇತ್. ನಲವತ್ತಾರು. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ತನಗೆ ಯಾವ ಮಾರ್ಗವು ಉತ್ತಮ ಎಂದು ಹೇಳುತ್ತಿದ್ದಾನೆ. ಕೈಯಲ್ಲಿ ಆಯುಧಗಳನ್ನು ಹಿಡಿದುಕೊಂಡು ಧೃತರಾಷ್ಟ್ರನ ಪುತ್ರರು ನಿಶ್ಶಸ್ತ್ರವಾಗಿ ಮತ್ತು ರಣರಂಗದಲ್ಲಿ ವಿರೋಧಿಸದ ನನ್ನನ್ನು ಕೊಂದರೆ ಉತ್ತಮ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ತಾನು ನಿಶಸ್ತ್ರನಾಗಿ ಸಾಯಲು ಸಿದ್ಧನಾಗಿದ್ದೇನೆ, ಆದರೆ ತಮ್ಮ ಬಂಧುಗಳನ್ನು ಕೊಲ್ಲಲು ಸಿದ್ಧನಾಗಿಲ್ಲ ಎಂದು ಹೇಳುತ್ತಿದ್ದಾನೆ. ಅಪ್ರತಿಕಾರಂ ಎಂದರೆ ವಿರೋಧಿಸದೆ, ಅಶಾಸ್ತ್ರಂ ಎಂದರೆ ಆಯುಧವಿಲ್ಲದೆ. ಇದರಿಂದ ತಾನು ನಿಶಸ್ತ್ರನಾಗಿ ಸಾಯಲು ಸಿದ್ಧನಿದ್ದರೂ ಬಂಧುಗಳನ್ನು ಕೊಲ್ಲಲು ಸಿದ್ಧವಿಲ್ಲ ಎಂದು ಅರ್ಜುನನು ಹೇಳುತ್ತಾನೆ. ಸಾರಾಂಶ: ಈ ಶ್ಲೋಕಗಳು ಯುದ್ಧದ ಬಗ್ಗೆ ಅರ್ಜುನನ ಅಸಹ್ಯ ಮತ್ತು ದುಃಖವನ್ನು ತೋರಿಸುತ್ತವೆ. ಇದು ಅರ್ಜುನನ ನೈತಿಕ ಗೊಂದಲವನ್ನು ಎತ್ತಿ ತೋರಿಸುತ್ತದೆ. ರಾಜ್ಯಕ್ಕೋಸ್ಕರ ಬಂಧುಗಳನ್ನು ಕೊಲ್ಲುವುದಕ್ಕಿಂತ ಸಾಯುವುದೇ ಮೇಲು ಎಂಬ ಅರ್ಜುನನ ಮನೋಭಾವವನ್ನು ಈ ಶ್ಲೋಕಗಳು ತೋರಿಸುತ್ತವೆ.
ಶ್ಲೋಕ ನಲವತ್ತೇಳು. ಸಂಜಯ ಉವಾಚ ಏವಮುಕ್ತ್ವಾರ್ಜುನ ಸಾಂಖ್ಯೇ ರಥೋಪಸ್ಥ ಉಪವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕಸಂವಿಗ್ನಮಾನಸ. ನಲವತ್ತೇಳು. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ತನ್ನೆಲ್ಲಾ ದುಃಖವನ್ನು ಹೇಳಿಕೊಂಡ ನಂತರ ಏನಾಯಿತು ಎಂದು ವಿವರಿಸಲಾಗಿದೆ. ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧಭೂಮಿಯಲ್ಲಿನ ಸ್ಥಿತಿಯ ಬಗ್ಗೆ ಹೇಳುತ್ತಿದ್ದಾನೆ. ಅರ್ಜುನನು ತನ್ನ ಬಿಲ್ಲು ಮತ್ತು ಬಾಣಗಳನ್ನು ಬದಿಗಿಟ್ಟು ತನ್ನ ರಥದ ಆಸನದಲ್ಲಿ ಮುಳುಗಿದನು, ಅವನ ಮನಸ್ಸು ದುಃಖದಿಂದ ಮತ್ತು ದುಃಖದಿಂದ ಮುಳುಗಿತು ಎಂದು ಸಂಜಯನು ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ಸಂಪೂರ್ಣವಾಗಿ ನಿರಾಶೆಗೊಂಡಿದ್ದಾನೆ ಮತ್ತು ಯುದ್ಧವನ್ನು ಮಾಡಲು ಇಷ್ಟವಿಲ್ಲ ಎಂದು ತೋರಿಸಲಾಗಿದೆ. ಸಾಂಖ್ಯೆ ಎಂದರೆ ಯುದ್ಧಭೂಮಿಯ ಮಧ್ಯದಲ್ಲಿ, ಶೋಕಸಂವಿಗ್ನ ಮಾನಸ ಎಂದರೆ ದುಃಖದಿಂದ ಮತ್ತು ದುಃಖದಿಂದ ತುಂಬಿದ ಮನಸ್ಸು. ಇದು ಅರ್ಜುನನು ಯುದ್ಧವನ್ನು ಮಾಡಲು ನಿರಾಶೆಗೊಂಡು ತನ್ನ ಆಯುಧಗಳನ್ನು ತ್ಯಜಿಸಿ ರಥದ ಆಸನದಲ್ಲಿ ಕುಳಿತಿರುವುದನ್ನು ವಿವರಿಸುತ್ತದೆ. ಸಾರಾಂಶ: ಈ ಶ್ಲೋಕವು ಯುದ್ಧದ ಬಗ್ಗೆ ಅರ್ಜುನನ ನಿರಾಶೆಯನ್ನು ತೋರಿಸುತ್ತದೆ. ಇದು ಅರ್ಜುನನ ದುಃಖ ಮತ್ತು ಗೊಂದಲವನ್ನು ಎತ್ತಿ ತೋರಿಸುತ್ತದೆ. ಯುದ್ಧಭೂಮಿಯಲ್ಲಿ ಅರ್ಜುನನ ಮಾನಸಿಕ ಸ್ಥಿತಿಯ ತೀವ್ರತೆಯನ್ನು ಈ ಶ್ಲೋಕವು ಚಿತ್ರಿಸುತ್ತದೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.